ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ವತಿಯಿಂದ ಬಳ್ಳಾರಿ ನಗರದ ಬಳಿ ನಿರ್ಮಿಸಿರುವ ಬೈಪಾಸ್ ರಸ್ತೆಯನ್ನು ಸಂಸದ ಇ. ತುಕಾರಾಂ ಉದ್ಘಾಟಿಸಿ ವಾಹನ ಸಂಚಾರಕ್ಕೆ ಅವಕಾಶ ಮಾಡಿಕೊಟ್ಟರು. ಈ ವೇಳೆ ಮೇಯರ್ ಪಿ. ಗಾದೆಪ್ಪ ಲಿಡ್ಕರ್, ಅಧ್ಯಕ್ಷ ಮಂಡ್ರಿಗಿ ನಾಗರಾಜ್, ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆಎಸ್ಎಲ್ ಸ್ವಾಮಿ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು. ಬಳಿಕ ಇ. ತುಕಾರಾಂ, ಹೊಸಪೇಟೆಯಿಂದ ರಾಜ್ಯದ ಗಡಿಭಾಗದ ತನಕ 95 ಕಿಲೋಮೀಟರ್ ಉದ್ದದ ರಸ್ತೆಯನ್ನು ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗಿದೆ. ವಿವಿಧ ಕಾರಣದಿಂದ ತಡವಾಗಿದ್ದ ಕಾಮಗಾರಿ 830 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಾರ್ವಜನಿಕ ಬಳಕೆಗೆ ಮುಕ್ತವಾಗಿದೆ ಎಂದು ತಿಳಿಸಿದರು.
4ರಲ್ಲಿ ನನಗೇನು MP ಮಾಡಿದರು, ಅದಕ್ಕೆ ಪ್ರೀತಿಯಾಗಿ ಅಭಿಮಾನದಿಂದ ಅವರ ಒಂದು ವಿಶ್ವಾಸಕ್ಕೆ ತಕ್ಕಂಗೆ ಇವತ್ತು ಶುಕ್ರವಾರ ದಿನ ಇವತ್ತು ಇದನ್ನು ಉದ್ಘಾಟನೆಯನ್ನು ಮಾಡಿದ್ದೀವಿ ಇವತ್ತೆಲ್ಲ.